ಜಗದೀಶ್, ಏನಂತ ಹೇಳ್ತಿದ್ಯಾ? ನಾನೇ ಸಿ ಎಂ ಅಂತ ಹೇಳ್ತೀಯಾ? ಅವಿವೇಕಿನೇನೋ? ಒಂದು ಪಂಚಾಯತಿ ಚುನಾವಣೆಯಲ್ಲಿ ನಿಂತು ಠೇವಣಿ ತೊಗೊಳ್ಳೋ ಯೋಗ್ಯತೆ ಇಲ್ಲ ನಮ್ಮ ಮಗನೇ ನಿನಗೆ, ನೀನು ಸಿ ಎಂ ಆಗ್ತೀಯ? ನಾಚಿಕೆ ಆಗ್ಬೇಕು ಇಂಥ ಮಾತುಗಳು ಹೇಳೋದಕ್ಕೆ. ಜಗದೀಶ್, ನೀನು ತಲೆ ಒಡೆದು ಬದುಕ್ತಿದ್ಯಾ ಅಂತ ಜನರಿಗೆ ಗೊತ್ತು. ಆದರೆ ನೀನೇ ಹೇಳ್ತಿದ್ಯಾ ಮೊನ್ನೆ ಒಂದು ಮೀಡಿಯಾದಲ್ಲಿ, ಮಾಜಿ ಮಂತ್ರಿಗಳೊಬ್ಬರ ರಾಸಲೀಲೆಯ ಸಿಡಿಯನ್ನ ಬಿಡುಗಡೆ ಮಾಡೋದ್ರಲ್ಲಿ ನಾನೇ ಅತಿ ಮುಖ್ಯವಾದವನು, ನನಗೆ ಹಾಲಿ ಮಂತ್ರಿಗಳಿಂದ ಅದರ ಬಾಬತ್ತು ಅರವತ್ತೈದು ಲಕ್ಷ ಬರಬೇಕಿತ್ತು ಅಂತ ತಲೆ ಹಿಡ್ಕಂತರ ಮಾತಾಡಿದ್ಯಾ. ತಲೆ ಒಡೆಯೋ ಜಗದೀಶ್ ಅಂತ ನಾವ್ ಹೇಳಿದ್ರೆ, ಇಲ್ಲ ನನ್ನ ತಲೆ ಹಿಡಿದು ಬದುಕುತ್ತಿರುತ್ತ ಜಗದೀಶ್ ಅಂತ ನೀನ್ ಹೇಳಿದ್ಯಾ. ನಿನ್ನಂತ ನಾಚಿಕೆಗೆಡೋನು ನಾನೊಬ್ಬ ಒಕ್ಕಲಿಗ, ನಾನು ಗೌಡ ಅಂತ ಹೇಳ್ಕೊತೀಯ. ಒಕ್ಕಲಿಗ ಗೌಡ ಹಸಿದ ಸಮಾಜ, ಹಸಿದ ಜನಕ್ಕೆ ಅನ್ನ ಕೊಡುವಂತ ಜನಾಂಗ ಅದು. ಒಕ್ಕಲಿಗರು ಮಹನೀಯರವರು, ನಾಡನ್ನು ಕಟ್ಟಿದವರು, ನಮ್ಮ ನಾಡಿದಂತ ಮಹನೀಯರು. ಅಂತವರ ಹೆಸರೇಳಿ ಆ ಜಾತಿಗೆ ಅವಮಾನ ಮಾಡೋಂತ ನಿನ್ನಂತ ನಾಲಾಯಕನ ಜಾತಿಯಿಂದ ಹೊರಗಾಕ್ಬೇಕು ಜಗದೀಶ್.
ಸರಿ, ನೀವು ಮಾತಾಡಾದ್ಮೇಲೆ ಅವ್ರು ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು.
ಓಕೆ
ಸೊ ಅರೆಸ್ಟ್ ಆದ್ಮೇಲೆ ಹೊರಗಡೆ ಬಂದ್ಬಿಟ್ಟು ಮತ್ತೆ ಹೇಳಿದ್ರು, ನಾನು ಏನು ಮಾಡ್ಕೊಳಕ್ಕಾಗಲ್ಲ, ನಾನು ಎಷ್ಟು ಸರಿ ಹೋಗಿ ಬಂದ್ರು ನನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಎಲ್ಲಿವರೆಗೂ ಹಿಂಗೆ ಅಂತ ಅಂದ್ಬಿಟ್ಟು.
ಜಗದೀಶ್, ನೀವು ಮತ್ತೆ ನಿಮ್ಮ ತಿಮ್ಮರೋಡಿ ತಂಡ ಪೂಜ್ಯ ಸ್ಥಳವಾದಂಥ ಧರ್ಮಸ್ಥಳದ ಬುನಾದಿಯನ್ನು ಎಲ್ಲಾಡ್ಸಕ್ ಹೋಗಿದ್ರಿ. ತಿಮ್ಮರೋಡಿ, ಮಟ್ಟಣ್ಣ ಮತ್ತೆ ಅವನು ಸಮೀರ, ಈ ಮೂರ್ ಜೊತೆ ಸೇರಿ, ಮೂರು ಜನದ ಜೊತೆ ಸೇರಿ ನಮ್ಮ ಧರ್ಮದ ಸ್ಥಳವನ್ನ ಒಂದು ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿಕೊಟ್ಟಿದ್ರಿ. ಈಗ ತಿಮ್ಮರೋಡಿ, ಸಮೀರ, ಮಟ್ಟಣ್ಣ ಬೀದಿ ನಾಯಿಗಳಂತೆ ಓಡಾಡ್ತಿದ್ದಾರೆ ಜಗದೀಶ್. ಆ ಧರ್ಮಸ್ಥಳದ ಶಾಪ ಅವ್ರಿಗೆ ತಟ್ಟಿದೆ. ಅದಕ್ಕಿಂತಲೂ ಈ ನಾಯ ಸ್ಥಿತಿ ನಿನಗೆ ಬರುತ್ತೆ. ಜೈಲಿಗೆ ಹೋಗ್ತೀಯಾ, ನಿನಗೆ ಲಕ್ಕ ಹೊಡಿತದೆ, ಬೀದಿಲಿ ನಾಯಿ ತರ ಹುಚ್ಚಿನ ತಿರುಗ್ತೀಯ. ಇದು ಧರ್ಮಸ್ಥಳದ ಅಣ್ಣಪ್ಪನ ಶಾಪ ಜಗದೀಶ್.
ಓಕೆ.